ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಅದು ಬಂದು ಫ್ರಂಟ್ ಅವರು ನಾರ್ಮಲ್ ಬ್ಲೌಸನ್ನು ಕೊಟ್ಟಿದ್ದಾರೆ. ನಾನು front normal, back boat neck ಅವರೇ ಡಿಸೈನ್ ಕೂಡ ಕಳಿಸಿದ್ದಾರೆ. ಅದು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಸ್ಟಿಚಿಂಗ್ ಕೂಡ ಬ್ಯಾಕ್ ಡಿಸೈನ್ ಇರುತ್ತೆ ನೋಡಿ. ಫ್ರಂಟು ತೋರಿಸ್ತೀನಿ, ಯಾವ ರೀತಿ ನೆಕ್ ಅಗಲ ಯಾವ ರೀತಿ ಎಲ್ಲ ನೀಟಾಗಿ ತಗೊಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಬಂದು ನಾರ್ಮಲ್ ಬ್ಲೌಸನ್ನು ಅಳತೆ ಕೊಟ್ಟಿದ್ದಾರೆ. ಇದನ್ನ ಇಟ್ಕೊಂಡು ನಾವು back boat neck, front normal stitch ಮಾಡಬೇಕು. ಯಾವ ರೀತಿ ಸ್ಟಿಚ್ ಮಾಡೋದು ಅಂತ, ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗು ಕೂಡ ತೋರಿಸ್ತೀನಿ. ಇಲ್ಲಿ ತೋಳಿನ ಉದ್ದ ಜಾಸ್ತಿ ಇರೋದ್ರಿಂದ ಈ ರೀತಿ, ಅಂದರೆ ಉದ್ದ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವೋ ಆ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನನ್ನ ಐರನ್ ಬಾಕ್ಸ್ ಇಷ್ಟ ಆಗ್ಬಿಟ್ಟು ನನ್ನ ಸ್ಟೂಡೆಂಟ್ ಇಬ್ಬರು ಹೇಳಿದ್ದಾರೆ, ಅವರಿಬ್ರಿಗೂ ಕೂಡ ಬುಕ್ ಮಾಡಿದ್ದೀವಿ. ಮತ್ತು ಈ ಕ್ಯಾಪು ಅಷ್ಟೇ ನೋಡಿ, ಈ ಕ್ಯಾಪ್ ಏನಿದೆ ಇದನ್ನು ಸೇರಿ ಬುಕ್ ಮಾಡಿದ್ದೀವಿ. ಇದು 400 ರುಪೀಸು, ಇದು ಬಂದು 1600 ರೂಪಾಯಿ. ಎರಡು ಸೇರಿಸಿ 2000 ರೂಪಾಯಿ ಆಗಿದೆ. ಬುಕ್ ಮಾಡಿದ್ದಾರೆ. ಇವತ್ತು ಬಂದರೆ ನಾನು ತೋರಿಸ್ತೀನಿ ಯಾವ ರೀತಿ ಹಾಕ್ಕೊಳ್ಳೋದು, ಅದು ಕ್ಯಾಪ್ ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೀವು ರೇಷ್ಮೆದು ಏನಾದರೂ ಬಟ್ಟೆ ಐರನ್ ಮಾಡ್ತೀನಿ ಅಂದರೆ ಇದ್ರ ಮೇಲೆ ಮಾಡಿದಾಗ ಕೆಲವೊಂದ್ಸಲ ತುಂಬ ಹೀಟ್ ಹಾಕೊಂಡಾಗ ನೋಡ್ತಾ ಇರ್ಬೋದು, ನಾನು ಫುಲ್ ಹೀಟಲ್ಲಿ ಇಟ್ಟಿದ್ದೀನಿ, ಫುಲ್ ಹೀಟಲ್ಲಿ ಇಟ್ಟಿದ್ದೀನಿ ನೋಡಿ. ಸ್ಟೀಮ್ ಬಂದಿದ್ದು ಕ್ಯಾಮ್ರಾಗ ಹೋಗ್ಬಿಟ್ಟು ಇದಾಯಿತು. ಸ್ಟೀಮ್ ತುಂಬಾ ಬರುತ್ತೆ ನೋಡಿ, ಸ್ಟೀಮ್ ಬರ್ತಾ ಇದೆ. ಅದು ಬಂದು ನಾವಿಲ್ಲಿ ವಾಟರ್ ಹಾಕಿರ್ತೀವಲ್ಲ, ಅದು ಸ್ಟೀಮ್ ಬರುತ್ತೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ಸ್ಟಿಫ್ ಆಗಿರುತ್ತೆ ಫ್ರೆಂಡ್ಸ್. ಏನು ಬಟ್ಟೆ ಇರುತ್ತೆ ಅದು ಸ್ಟಿಫ್ ಆಗಿ ನೀಟಾಗಿರುತ್ತೆ. ಅದಿಷ್ಟ ಆಗ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಬಂದಾಗ ನಾನು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಇದು ಬಂದು ಅಗಾರ ಅವ್ರದ್ದು. ನಾನು ಕೆಲವೊಂದು ಸಲ 2000 ರೂಪಾಯಿ ಆಗ್ಬಿಟ್ಟಿರುತ್ತೆ, ಆಫರ್ ಇದ್ದಾಗ ತರಿಸಿ. ಈಗ 1600 ರೂಪಾಯಿ ನಡೀತಾ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ರೇಷ್ಮೆದು ಮೊನ್ನೆ ಒಂದು ಬ್ಲೌಸ್, ಲಂಗ ಬ್ಲೌಸು ತೋರಿಸ್ತೀನಿ ರೀ. ಇದು ನಾನೇ ಸ್ಟಿಚ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ಮೇಲೆ ಸ್ಟ್ರಾಪ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ. ನೋಡಿ, ಇದು ಕೂಡ ನಾನೇ ಸ್ಟಿಚ್ ಮಾಡಿದ್ದು ಲಂಗ ಬ್ಲೌಸ್. ತುಂಬ ಇಷ್ಟ ಆಯಿತು, ಎಲ್ಲರೂ ಇಷ್ಟಪಟ್ಟಿದ್ದಾರಂತೆ. ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಬ್ಯಾಕಿಂದ ಹಿಂಗೆ ಬ್ಯಾಕಲ್ಲಿ ಹುಕ್ಸ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಐರನ್ ಎಲ್ಲ ಮಾಡೋದಕ್ಕೆ ನಾರ್ಮಲಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರ್ತಿಲ್ಲ ಫ್ರೆಂಡ್ಸ್. ಇದರೊಳಗೆ ಸ್ಟೀಮ್ ಐರನಲ್ಲಿ ಮಾಡಿದಾಗ ತುಂಬ ಚೆನ್ನಾಗಿ ನೆರಿಗೆಗಳೆಲ್ಲ ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾವು ತೆಗೆದುಕೊಂಡಿದ್ದೀವಿ. ನೀವು ಕೂಡ ತೆಗೆದುಕೊಬೋದು ಬೇಕು ಅಂದರೆ. ಅಗಾರ ಅವ್ರದ್ದು ತುಂಬ ಚೆನ್ನಾಗಿದೆ ಸ್ಟೀಮ್ ಐರನ್. ಫಿಲಿಪ್ಸು ಚೆನ್ನಾಗಿದೆ ಫ್ರೆಂಡ್ಸ್, ಫಿಲಿಪ್ಸು ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತೆಗೆದುಕೊಳ್ಳಿ. ಇಲ್ಲಿ ತೋಳಿನ ಉದ್ದ ಏನಿದೆ ಅಷ್ಟೇ ಇಟ್ಕೊತಿದ್ದೀನಿ, ಯಾವುದೇ ಜಾಸ್ತಿ ಎಲ್ಲ ಇಟ್ಕೊತಾ ಇಲ್ಲ. ಮತ್ತು ಇದು ಬಂದು ಫ್ರಿಲ್ ಇರೋದ್ರಿಂದ ಸ್ವಲ್ಪ ಉದ್ದ ಇದೆ, 10 ಇಂಚು. ಅವ್ರಿಗೆ ಬೇಕಾಗಿರೋದು ರೆಡಿ ಬಂದು 10 ಇಂಚು. ನಾನಿಲ್ಲಿ ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ, ಯಾಕಂದರೆ ಸ್ಟಿಚಿಂಗ್ ಬರುತ್ತೆ ಅಂತ. ಆರ್ಮೋಲ್ ಎಲ್ಲಿಗಿರುತ್ತೋ ಅಲ್ಲಿಗೆ ನೋಡಿಕೊಂಡು ಮೇಲ್ಗಡೆಗೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ 3.5 ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಹಾಕ್ಕೊಂಡ್ರೆ ನಮ್ಮದು ಕರೆಕ್ಟಾಗಿ 4 ಇಂಚಸ್ಗೆ, ಯಾಕಂದರೆ ಇದನ್ನು ಸೇರಿಸಿ ನೋಡಿ 11 ಇಂಚು ಅವ್ರದ್ದು ಬಂದು 11 ಇಂಚು, 10 ಇಂಚು ಬೇಕಾಗಿರೋದು ನಾನು 11 ಇಂಚ್ಗೆ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿಂದ ಹಾಫ್ ಇಂಚ್ ನಾನು ಸ್ಟಿಚಿಂಗ್ ಹತ್ರ ಮಾಡ್ಕೊಂಡಿದ್ದೆ, ಅಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಮಾಡ್ಕೊಳ್ಳೋಣ. ಇಲ್ಲಿಗೆ ರೆಡಿ ಟು ಸ್ಟಿಚ್ಗೆ ಹಾಕೊಂಡಿದ್ದೆ, ಹಾಫ್ ಇಂಚ್ ಮೇಲ್ಗಡೆ ಮಾಡ್ಕೊಂಡಿದ್ದೀನಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ನೋಡ್ಕೊಳ್ಳೋಣ, ಯಾಕಂದರೆ ಇದು ಫ್ರಿಲ್ ಇರೋದ್ರಿಂದ ನಾವು ಆ ಥರನೇ ತಗೊಬೇಕು. ಎಳೆದಾಗ ಇನ್ನೂ ತುಂಬ ಜಾಸ್ತಿ ಬಂದ್ಬಿಡುತ್ತೆ ನಿಮಗೆ. ನಾರ್ಮಲ್ ಇಡಬೇಕು ಅಂದರೆ 8.5 ಇದೆ ಫ್ರೆಂಡ್ಸ್, 8.5, 8, 8.5. ನಾನು 8.25 ಇಡ್ತೀನಿ. ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅದು ಸ್ವಲ್ಪ ಲೂಸ್ ಆಯಿತು ಅಂದರು, ಹಂಗಾಗಿ 8 ಇಂಚ್ಗೆ ನಾನಿಲ್ಲಿ ಇಡ್ತಾ ಇದ್ದೀನಿ. ಯಾಕಂದರೆ ಇದು ಫ್ರಿಲ್ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ನನಗೆ ಆಗುತ್ತದು ಹೇಳ್ಬೇಕು ಅಂದರೆ. ನೋಡಿ, ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇದಕ್ಕೆ ಬಟ್ಟೆ ನಾವಿಲ್ಲಿ ಕೊಡಬೇಕು, ಕೊಟ್ಕೊಳ್ಳೋಣ. ಇದು ಬಂದು ತೋಳಿನ ಫ್ರಂಟ್ ಪಾರ್ಟು ಇಲ್ಲಿಗಿತ್ತು, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ನಾವು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಎಲ್ಲ ಜಾಸ್ತಿ ಬಟ್ಟೆ ಬಿಟ್ಕೊಬೇಡಿ. ಈಗ ನಾವು ಇದು ಬಂದು boat neck, front normal back boat neck ಆಗಿರೋದ್ರಿಂದ ಬ್ಯಾಕಲ್ಲಿ ನಾನು 7 ಇಂಚಸ್ವರೆಗೂ ನೆಕ್ಕು ಶೋಲ್ಡರನ್ನು ತೆಗೆದುಕೊತೀನಿ. ಇವ್ರದ್ದು ಎದೆ ಸುತ್ತಳತೆ ಬಂದು 10.5. ಮತ್ತು ಬ್ಯಾಕಲ್ಲಿ ಕಡಿಮೆ ಮಾಡೋಂಗಿಲ್ಲ, ನಾನು ಹೇಳ್ತಿರ್ತೀನಲ್ಲ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ ಅಂತ, ಅದೆಲ್ಲ ಮಾಡೋ ಅಷ್ಟಿಲ್ಲ, ಎಷ್ಟಿದೆಯೋ ಅಷ್ಟನ್ನೇ ನಾವಿಲ್ಲಿ ಇಟ್ಕೊಬೇಕಾಗತ್ತೆ. ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ಕೂಡ ನಾವು ಇಟ್ಕೊಬೇಕು. ಬ್ಲೌಸಿನ ಉದ್ದ ಇಟ್ಕೊಳ್ಳೋಣ. ನೋಡಿ, ಶೋಲ್ಡರ್ ಸ್ಟಿಚ್ ಏನಿದೆಯೋ ಅಲ್ಲಿ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಇದಕ್ಕೆ 1 ಇಂಚ್ ಆ್ಯಡ್ ಮಾಡ್ತೀನಿ, ಅಂದರೆ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ನೀವು ಈ ರೀತಿ ಮಾಡಿದಾಗಲೂ ಕೂಡ ಬ್ಲೌಸು ಚೆನ್ನಾಗಿ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲಿ ಬಂದು ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 7 ಇಂಚಸ್ವರೆಗೂ ನಾನು ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲಿ ಬಂದು 4.5 ತೊಗೊತೀನಿ, 7.5 ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಬಂದು ನೆಕ್ಕಿನ ಅಗಲ ಮೇಲೆ ಒಂದು ಬಟನ್ ಅಥವಾ ಆ ಥರ ಬಂದಾಗ ಬೇಕಾಗುತ್ತೆ. 7.5 ಅನ್ನು ತೆಗೆದುಕೊಂಡಿದ್ದೀನಿ. ಚೆಸ್ಟ್ ನೋಡೋಣ. ಚೆಸ್ಟ್ ಬಂದು ಇದು ಬಂದು 10.5 ಇದೆ ಫ್ರೆಂಡ್ಸ್. 42 ಇದೆ ಸುತ್ತಳತೆ, ಹತ್ತತ್ರ ಆಲ್ಮೋಸ್ಟ್ ನನ್ನೇದೆ ಸುತ್ತಳತೆದು. 10.5 ಏನಿದೆಯೋ 10.5ಗೆ ಹಂಗೆ ಇಟ್ಕೊತೀನಿ, ಯಾವುದೇ ಕಡಿಮೆ ಮಾಡಲ್ಲ. ಎಷ್ಟಿದೆಯೋ ಅಷ್ಟೇ ತೆಗೆದುಕೊಳ್ಳಿ. ಬ್ಯಾಕಲ್ಲಿ ದಯವಿಟ್ಟು ಕಡಿಮೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಕ್ಲೋಸ್ ಇಲ್ಲಿ ಕ್ಲೋಸ್ ಮಾಡಿರ್ತೀವಲ್ಲ, ಹಂಗಾಗಿ. ಇದು ಬಂದು ನಾನು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. 4 ಇಂಚಸ್ ಇದು ಹಿಂಗೆ ಬರುತ್ತೆ.
ನೋಡಿ, ಇಲ್ಲಿ ಈ ರೀತಿ ಶೇಪ್ ಬಂದಿದೆ. ನಾನು ಇದೇ ಶೇಪನ್ನು ನೋಡಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಈ ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಥರ ಬರುತ್ತೆ. ಇಲ್ಲಿ ಬೌ ಬರುತ್ತೆ ಮತ್ತು ಟೈ ಬರುತ್ತೆ. ಈ ಥರ ಡಿಸೈನ್ ಬರುತ್ತೆ ಇದು. ಈಗ ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಆರ್ಮೋಲನ್ನು ತೆಗೆದುಕೊತೀನಿ. 7 ಇಂಚಸ್ ಆರ್ಮೋಲನ್ನು ತೆಗೆದುಕೊತೀನಿ. ನೀವೆಲ್ಲ ಕೇಳಿದ್ರ ಏನು ರಾಜಾರಾಣಿ ಕೋಚಿಂಗ್ ಇದೆ ಅದ್ರದ್ದು ತೋರಿಸಿ ಅಂತ. ನಾನು ಎಲ್ಲನೂ ಅಳವಡಿಸ್ಕೊತಿಲ್ಲ ಫ್ರೆಂಡ್ಸ್. ಈಗ ಮ್ಯಾಚ್ ಮಾಡಿ ತೋರಿಸ್ತೀನಿ ಬೇಕು ಅಂದರೆ. ಅವರು ಇದನ್ನೊಂದು ತೋರಿಸ್ತಾರೆ, ಮ್ಯಾಚ್ ಮಾಡೋದು, ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಮಾಡೋದು ತೋರಿಸ್ತಾರೆ. ಮತ್ತು ನೀವು ಕಂಪಲ್ಸರಿ ಅವರಲ್ಲಿ ಕೆಲವೊಂದು ಏನಪ್ಪ ಅಂದರೆ ಇಲ್ಲಿಂದ ನಾವು ಇಲ್ಲಿಂದ ಸ್ಲೋಪ್ ತೊಗೊತೀವಲ್ಲ ಆ ಥರ ಇರಲ್ಲ, ಇಲ್ಲಿಂದ ಸ್ಲೋಪ್ ತಗೊಂಡ್ಕೊಳೋದಿರ್ತದೆ. ನಾವು ಹಾಫ್ ಇಂಚ್ಗೆ ಏನು ಮಾಡಿರ್ತೀವಿ ಆ ಸ್ಲೋಪನ್ನು ನಾವು ಇಲ್ಲಿಂದ ತೊಗೊತೀವಿ. ನೋಡಿ, ಇಲ್ಲಿಂದ ತಗೊತೀವಿ, ಇಲ್ಲಿ ತೆಗೆದುಕೊಳಲ್ಲ ಅವರು, ಇಲ್ಲಿ ತಗೊತಾರೆ, ಇಲ್ಲಿಂದ ತಗೊತಾರೆ. ಅಲ್ಲಿ ಹಾಫ್ ಇಂಚು ಸ್ಲೋಪಿಂಗ್ ಹೋಯ್ತು ಅಂದರೆ ಜಾಸ್ತಿ ಸ್ಲೋಪ್ ಬರೋ ಅಷ್ಟಿಲ್ಲ, ಜಾಸ್ತಿ ಸ್ಲೋಪ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಈ ರೀತಿ ತಗೊತಾರೆ. ಮತ್ತು ಇಲ್ಲಿಂದ ಬಂದು ಒಂದು ಇಂಚ್ಗೆ ಅವ್ರು ತಗೊತಾರೆ. 1 ಇಂಚು ಅಥವಾ ಒಂದು ಕಾಲ್ಗೆ ಮಾರ್ಕನ್ನು ಮಾಡ್ಕೊತಾರೆ. ಅದು ನಾನು ಚಾರ್ಟ್ ಕೊಟ್ಟಿದ್ದೀನಲ್ವ, ಸೈಡು ಇದ್ರ ಚಾರ್ಟು. ಮತ್ತು ಬಂದು ನಿಮ್ಗೆ ಹೇಳ್ಬೇಕು, ಇಲ್ಲಿಗೆ ನಾವು ಈ ಥರ ಮಾಡ್ಕೊತಾರೆ. ನಮ್ಮದು ಸ್ಟಿಚಿಂಗ್ ಇಲ್ಲಿಗೆ ಬರ್ತದೆ ಅಂದ್ಬಿಟ್ಟು ಇದಕ್ಕೆ ಸೈಡಿಗೆ ತಗೋತಾರೆ ಅವರು. ನೋಡಿ, ಈ ರೀತಿ ಮಾಡ್ಕೊಬೇಕಾಗತ್ತೆ. ಇನ್ನು ಎಕ್ಸ್ಟ್ರಾ ಈ ರೀತಿ ತಗೊಬೇಕು. ಮತ್ತು ಇದು ಅಷ್ಟೇನೆ ಎಕ್ಸ್ಟ್ರಾ ಹಿಂಗೆ ಹೋಗುತ್ತೆ, ಇದು ಹಿಂಗೆ ಹೋಗುತ್ತೆ, ಮತ್ತು ಇದು ಹಿಂಗೆ ಹೋಗುತ್ತೆ. ಯಾಕಂದರೆ ಸ್ಟಿಚಿಂಗ್ ನಮ್ಮದು ಇಲ್ಲಿಗೆ ಬರುತ್ತಲ್ಲ, ಅವಾಗ ಕರೆಕ್ಟಾಗಿ ಲೆಕ್ಕ ಬರುತ್ತೆ ಅನ್ನೋ ಕಾರಣಕ್ಕೆ ಇದು ಅಷ್ಟೇನೆ ಇಲ್ಲಿ ಇದು ಮುಂದಕ್ಕೆ ಹೋಗುತ್ತೆ, ಇದು ಮುಂದಕ್ಕೆ ಹೋಗುತ್ತೆ, ಅವಾಗ ಸರಿ ಹೋಗುತ್ತೆ. ಈ ಥರ ಕಟಿಂಗನ್ನು ಮಾಡಬೇಕಾಗುತ್ತೆ ನಾವು ಆರ್ಮೋಲ್ ಕಟಿಂಗ್. ಈಗ ಇದನ್ನು ಕಟ್ ಮಾಡೋಣ. ಇಲ್ಲೂ ಏನು ಸ್ಲೋಪ್ ಇರುತ್ತೆ ಬ್ಯಾಕಲ್ಲಿ, ಅಲ್ಲೂ ಕೂಡ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಈ ಪಾರ್ಟ್ ತುಂಬ ಜಾಸ್ತಿ ಆದರೂ ರಿಂಕಲ್ಸ್ ಬರುತ್ತೆ. ನೋಡಿ, ಇದು ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇದಕ್ಕೆ ನಾವು ಕ್ಯಾನ್ವಾಸನ್ನು ಕೊಡಬೇಕು. ಈಗ ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಣ. ಫ್ರಂಟ್ ಪಾರ್ಟಲ್ಲೂ ಕೂಡ ನಾವೇನು ಮಾಡ್ತೀವಿ, 7 ಇಂಚಸನ್ನು ತೆಗೆದುಕೊತೀನಿ. ಹಾಫ್ ಇಂಚ್ ಅಷ್ಟೇ ಕಡಿಮೆ ಮಾಡ್ತೀನಿ. ನೆಕ್ಕು ಮತ್ತು ಶೋಲ್ಡರನ್ನು, ಆ ಚೆಸ್ಟ್ ಅಲ್ಲ, ಚೆಸ್ಟ್ ಬಂದು 10.5 ಇದೆ. 11 ಇಂಚ್ಗೆ ನಾನು ಏನು ಮಾಡ್ತೀನಿ ತೊಗೊತೀನಿ. 11 ಇಂಚು ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು 14 ಇಂಚು. ಬ್ಲೌಸ್ ಉದ್ದ ಬಂದು 14 ಇಂಚ್ ಐತೆ ನೋಡಿ, ಕರೆಕ್ಟಾಗಿ 14 ಇಂಚ್ ಐತೆ. ನಾನು ಫ್ರಂಟಲ್ಲಿ 2.5 ಇಂಚ್ ಎಕ್ಸ್ಟ್ರಾ ತೊಗೊತೀನಿ. 2.5, 14, 15, 16, 16.5ವರೆಗೂ ನಾನಿಲ್ಲಿ ಹೋಗ್ತೀನಿ. ಫಸ್ಟು 2.5 ಇಟ್ಕೊಂಡು ಒಂದ್ಸಲ ಚೆಕ್ ಮಾಡೋಣ. ನಾನು ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಈಗ ಲೋಯರ್ ಚೆಸ್ಟು ಅಕಸ್ಮಾತ್ ಕೆಲವೊಂದ್ಸಲ ಬ್ಲೌಸು ಫ್ರಂಟ್ ಪಾರ್ಟ್ ತುಂಬ ಉದ್ದ ಇರುತ್ತೆ. ಇಲ್ಲಿ ಲೋಯರ್ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳಿ. 13.5 ಐತೆ ಫ್ರೆಂಡ್ಸ್. ನೋಡಿ, 13.5 ಐತೆ. 13.5 1 ಇಂಚ್ ಸೇರಿಸಿ 14, 14.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿ, ಫ್ರಂಟ್ ಪಾರ್ಟ್ ಈ ಥರ ಮಾಡಿದಾಗ ನಮ್ಮದು ತುಂಡ ಬಂದ್ಬಿಡುತ್ತೆ. ಹಂಗಾಗಿ ಸೆಂಟ್ರಲ್ಲಿ 2.5 ಮಾಡಿಬಿಟ್ಟು ಆಮೇಲೆ ನಂದು 13, 14.5ಗೆ ಇಟ್ಕೊಬೇಕು. ನೋಡಿ, ಇನ್ನೂ ಹಾಫ್ ಇಂಚು ನಾವು ಎಕ್ಸ್ಟ್ರಾ ತೊಗೊಬೇಕಾಯ್ತು, ಅಂದರೆ 3 ಇಂಚ್ ತೊಗೊಬೇಕು. ಕೆಲವೊಂದಕ್ಕೆ 2.5 ಸಾಕಾಗುತ್ತೆ, ಕೆಲವೊಂದಕ್ಕೆ 3 ಇಂಚ್ ತೊಗೊಬೇಕು. ಕೆಲವರು ಬ್ಯಾಕಲ್ಲಿ ಒಂದು ಸ್ವಲ್ಪ ತುಂಡಾದ್ರೂ ಪರವಾಗಿಲ್ಲ, ಫ್ರಂಟಲ್ಲಿ ಉದ್ದ ಇರಬೇಕು ಅಂತ ಕೇಳ್ತಾರೆ. ಈ ಥರ ಎಲ್ಲ ಇರುತ್ತೆ. ಈಗ ಸೆಂಟ್ರಲ್ಲಿ ನಾನು 7 ಇಂಚಸನ್ನು ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಇಟ್ಕೊತಾ ಇದ್ದೀನಿ. 4 ಇಂಚಸ್ಸು ನೆಕ್ಕನ್ನು ತೆಗೆದುಕೊತೀವಿ. ಇಲ್ಲಿ 3 ಇಂಚಸ್ ಬಿಟ್ಬಿಟ್ಟು ಏನಿದೆ ಇದು ಬಂದು 4, ಸಾರಿ ಫ್ರೆಂಡ್ಸ್, ಇದು 7.25ವರೆಗೂ ಇಟ್ಕೊಂಡಿದ್ದೀನಿ, ಇರಲಿ ಅಂತ ಬೇಕಾಗುತ್ತೆ. ಮತ್ತು ಇದು ಬಂದು ಏನು ಬ್ಯಾಕಲ್ಲಿ 7 ಇಂಚ್ ಇಟ್ಕೊಂಡಿದ್ದೆ, ಸೇಮ್ ಇಟ್ಕೊತೀನಿ, ಯಾವುದೇ ಚೇಂಜಸ್ ಬೇಡ. ಬೆಲ್ಟ್ ಪಟ್ಟಿ ಬಂದು 3.5 ಇಂಚಸ್. ಇದು ಈ ರೀತಿ ಒಂದು ಶೇಪನ್ನು ಮಾಡ್ಕೊಳ್ಳಿ. ಬೆಲ್ಟ್ ಪಟ್ಟಿಗೆ ನಾವೇನು ಬೇಕಾಗಿರುತ್ತೆ ಅದು. ಮತ್ತು ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತೆ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹೈಟು ಕೂಡ 3 ಇಂಚ್ಗೆ ಮಾಡ್ಕೊಳ್ಳಿ. ಇದನ್ನು ಒಂದು ಬಾಕ್ಸ್ ಹಾಕ್ಕೊಳ್ಳೋಣ. ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, 1 ಇಂಚ್ ಈ ಕಡೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀವು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಅಷ್ಟೇ ಸೇಮ್ ಏನು ನಾವು ಈ ರೀತಿ ತೆಗೆದುಕೊಂಡು ಇಲ್ಲಿ ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟು. ಸೆಂಟರ್ಗೆ ಒಂದು ಲೈನ್ ಹಾಕ್ಕೊಂಡು ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ 1 ಇಂಚು, ಇಲ್ಲಿಂದ 1 ಇಂಚ್ಗೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಏನಿರುತ್ತೆ ಈ ಲೈನು ಮತ್ತು ಈ ಸೆಂಟರ್ ನಾಚಿನ ಲೈನು ಸೇಮ್ ಇರೋ ಥರ ನೋಡ್ಕೊಳ್ಳಿ. ಇದು ಕೂಡ 3.5 ಇಂಚ್ ಅಷ್ಟೇ ಇರಲಿ. ಮತ್ತು ಈ ಕಡೆಯಿಂದ ಒಂದು ಹಾಫ್ ಇಂಚು ನೋಡಿ, ಕರೆಕ್ಟಾಗಿ ನಾವು 3/4 ಇಂಚ್ಗೆ ಮಾಡ್ಕೊಬೇಕು ನೀವು. ನೋಡಿ, ಇನ್ನೊಂದು ಸ್ವಲ್ಪ ಡೌನನ್ನು ಮಾಡ್ಕೊತೀನಿ.
ಮುಕ್ಕಾಲು ಇಂಚಿಗೆ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಕೆಳಗಡೆ ಕಟ್ ಮಾಡ್ಕೊತೀನಿ. ಇಲ್ಲಿಂದ ಒಂದು ಹಾಫ್ ಇಂಚ್ಗೆ, ಇಲ್ಲಿಂದ ಒಂದು ಹಾಫ್ ಇಂಚ್ಗೆ, ಟೋಟಲ್ ಆಗಿ 1 ಇಂಚನ್ನು ನಾನೇನು ಮಾಡ್ತೀನಿ, ಇಲ್ಲಿ ಡಾಟ್ಗೆ ಹಿಡಿತೀನಿ. ನೋಡಿ, ಈ ಥರ ಇಲ್ಲಿ ಡಾಟ್ ಹಿಡಿತೀವಿ. ಈ ಥರ ಡಾಟ್ ಹಿಡಿಯೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಏನಿದೆ, ಇಲ್ಲಿ ಕಟಿಂಗ್ ಈ ಹೈಟ್ ಏನಿದೆ ಇಲ್ಲಿಂದ ಇಲ್ಲಿಗೆ ಅಷ್ಟೇ ಇಲ್ಲೂ ಕೂಡ ನಾವು ತೊಗೊಬೇಕಾಗುತ್ತೆ. ಇಲ್ಲಿ ಏನಿದೆ ಇಲ್ಲಿ ಇಟ್ಕೊತಾ ಇದ್ದೀನಿ ನೋಡಿ. ನೀವು ಗೊತ್ತು ಆಯಿತು ಅಂದರೆ ನಾನಿಲ್ಲಿ ಗುಂಡ್ಪಿನ್ ಹಾಕ್ತಾ ಇದ್ದೀನಿ. ಅದೇ ಟೇಪನ್ನು ನೀಟಾಗಿ ತಿರುಗಿಸ್ಕೊಳ್ಳಿ, ಯಾಕಂದರೆ ಅಲ್ಗಾಡಿರಲ್ಲ, ಏನು ಒಂಚೂರು ಆ ಕಡೆ ಈ ಕಡೆ ಆಗಿರಲ್ಲ. ನೋಡಿ, ಇಷ್ಟು ಹೈಟನ್ನು ಮಾಡಬೇಕಾಗತ್ತೆ ನಾವು ಅಷ್ಟೇನೇನೆ, ತುಂಬ ಇಲ್ಲ ಅಲ್ಲ, ಒಂದು ಕಾಲು ಇಂಚು ಹೈಟ್ ಮಾಡಬೇಕು. ಮತ್ತು ಇಲ್ಲ ಹಾಫ್ ಇಂಚು ಕಂಪಲ್ಸರಿ ನಾವು ಮಾಡಲೇಬೇಕು. ಈ ಥರ ಕೊಟ್ಕೊಳ್ಳಿ. ಕೆಲವ್ರು ಅಂತಿರ್ತಾರೆ ತುಂಬ ಜಾಸ್ತಿ ಆಗಲಿಲ್ವಾ ಅಂತ. ಜಾಸ್ತಿ ಏನಾಗಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದಿಷ್ಟ ಆದಮೇಲೆ ಅಕಸ್ಮಾತ್ ನಿಮಗೆ ಭಯ ಇತ್ತು ಅಂದರೆ ಹಿಂಗೆ ಮಾಡ್ಕೊಳ್ಳಿ, ಇದು ಹಿಂಗೆ ಹೋಗಿ ಹಿಂಗೆ ತಗೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ ನಿಮಗೆ. ಮತ್ತು ಇಲ್ಲಿ ಬಂದು ನೆಕ್ ಡೀಪ್ ಬಂದು ಇವ್ರು ತುಂಬ ಇಟ್ಕೊತಾರೆ ನೆಕ್ ಡೀಪ್ ಬಂದು, ಆದರೆ ಇದು ತುಂಬ ಡೀಪ್ ಇದೆ. ನಾನು ಇಲ್ಲಿ ಬಂದು 6.5 ಅಥವಾ 7 ಇಂಚಸ್ವರೆಗೂ ಇಟ್ಕೊತೀನಿ ಫ್ರೆಂಡ್ಸ್, 7 ಇಂಚಸ್ವರೆಗೂ ಇಡ್ತೀನಿ. ನೋಡಿ, ಇಲ್ಲಿಂದ ಬಂದು 4 ಇಂಚಸ್ಗೆ ಇಟ್ಕೊತೀನಿ, ಯಾಕಂದರೆ 4.5 ಇಟ್ಕೊಳಲ್ಲ, 4 ಇಂಚಿಗೆ ಇಟ್ಕೊತೀನಿ. ಮತ್ತು ಹಾಫ್ ಇಂಚು ಹೆಮ್ಮಿಂಗ್ ಪೈಪಿಂಗಿಗೆ ಹೋಗುತ್ತೆ. ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ 4.5 ತೊಗೊತೀವಿ, ಫ್ರಂಟಲ್ಲಿ 4 ಇಂಚ್ ತೊಗೊತೀವಿ, 4.5ಗೆ ರೆಡಿ ಹೋಗುತ್ತದು. ಹಂಗಾಗಿ ಕನ್ಫ್ಯೂಸ್ ಮಾಡ್ಕೊಬೇಡಿ, ಏನಕ್ಕೆ ಕಡಿಮೆ ತೊಗೊಂಡ್ರು ಜಾಸ್ತಿ ತೊಗೊಂಡ್ರು ಅಂತ. ನಾವು ಥ್ರೆಡ್ ಪೈಪಿಂಗ್ ಅಥವಾ ಎಮ್ಮಿಂಗ್ ಏನೇ ಮಾಡಿದ್ರು ಇಲ್ಲಿಗೆ ಹೋಗುತ್ತಲ್ಲ ಸ್ಟಿಚ್ಚು, ಆದರೆ ನಾವು ಸ್ಟಿಚ್ ಮಾಡ್ಬೇಕಾದ್ರೆ back part ready to stitch ಮಾಡ್ಕೊಂಡಿರ್ತೀವಿ. ಹಂಗಾಗಿ ಕ್ಯಾನ್ವಾಸಿನ ಎಡ್ಜಿಗೆ ಸ್ಟಿಚ್ ಹಾಕ್ತೀವಲ್ಲ, ಅದಕ್ಕೋಸ್ಕರ. ತುಂಬ ಜಾಸ್ತಿ ಆಗಲ್ವಾ ಅಂದರೆ ಖಂಡಿತ ಏನು ಜಾಸ್ತಿ ಆಗಲ್ಲ, ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಇಷ್ಟೇ ಸಾಕು, ತುಂಬ ಜಾಸ್ತಿ ಎಲ್ಲ ಬಿಟ್ಕೊಂಬೇಡಿ ಈ ಪಾರ್ಟ್, ಯಾಕಂದರೆ ತುಂಬ ಜಾಸ್ತಿ ಆದರೂ ಕೂಡ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಈಗ ಇದನ್ನು ಕಟ್ ಮಾಡೋಣ. ನೀವು ಇದರಲ್ಲಿ ಯಾಕೆ ಸ್ಲೋಪ್ ತೆಗಿತಿಲ್ಲ ಅಂತಿರಲ್ಲ, ಖಂಡಿತ ತೆಗಿಬೇಕು ಸ್ಲೋಪು. ನೋಡಿ, ಇಲ್ಲಿಂದಲೇ ನಾನು ಹೋಗಿದ್ದೀನಿ. ನೋಡಿ, ಇಲ್ಲಿ ಲೆಕ್ಕಕ್ಕೆ ಇಲ್ಲಿದ್ದಿದ್ದು ನಾನು ಇಲ್ಲಿಗೆ ಬಂದಿದ್ದೀನಿ, ಮಧ್ಯಕ್ಕೆ ಬಂದಿದ್ದೀನಿ. ಮತ್ತು ಇಲ್ಲೂ ಅಷ್ಟೇನೆ ಕ್ರಾಸಾಗಿ ಹಿಂಗೇನೆ ಕಟಿಂಗನ್ನು ಮಾಡ್ಕೊಬೇಕು. ಇದು ಆರ್ಮೋಲ್ ಕಟಿಂಗ್ ಆಯಿತು. ಬೆಡ್ ಪಟ್ಟಿ ಕಟಿಂಗ್ ಮಾಡೋಣ. ನಮಗೆ ಬೆಡ್ ಪಟ್ಟಿ ಇಷ್ಟೇ ಸಾಕಾಗುತ್ತೆ, ಯಾಕಂದರೆ ನಾವು ಇಲ್ಲಿ ಡಾಟ್ ಹಿಡ್ದಾಗ ಹೋಗುತ್ತಲ್ಲ, ಹಂಗಾಗಿ.
ಇದು ನಮ್ಮ ಬ್ಲೌಸ್ ಕಟಿಂಗ್ ಆಯಿತು. ಫ್ರಂಟ್ ಪಾರ್ಟು ಕೂಡ ಕಟಿಂಗ್ ಮಾಡಿಬಿಡ್ತೀನಿ ನಾನು. ನೀವು ಬೇಕು ಅಂದರೆ ಫ್ರಂಟಲ್ಲೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ಕೊಬೋದು, ನಿಮ್ಮ ಇಷ್ಟ ಅದು. ನೋಡಿ, ಇದು ಫ್ರಂಟ್ ಪಾರ್ಟ್. ಈಗ ನಾವು ಬ್ಯಾಕು ಮತ್ತು ಫ್ರಂಟು ಅವ್ರು ಯಾವ ರೀತಿ ಮ್ಯಾಚ್ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ನಾನು. ಯಾಕಂದರೆ ಇಲ್ಲಿ ಏನು ಹಾಫ್ ಇಂಚ್ ಇರುತ್ತೆ, ಇದನ್ನು ಈ ಥರ ನಾವೇನು ಸ್ಟಿಚಿಂಗ್ ಹಾಕ್ತೀವಿ ಅದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಇಟ್ಕೊಳ್ಳೋಣ. ಮತ್ತು ಇಲ್ಲೂ ಕೂಡ ಅಷ್ಟೇನೆ, ಏನು ನಾವು ಸ್ಟಿಚಿಂಗ್ ಹಾಕಬೇಕು ಅಂತ ಇರ್ತೀವಿ ಅದನ್ನು ಕೂಡ ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ಒಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ, ಒಂದು ಪಾಯಿಂಟು ನನಗೆ ಸ್ವಲ್ಪ ಇದು ಕಾಣಿಸ್ತಾ ಐತೆ, ಹಂಗೆ ಕಟ್ ಮಾಡಿ ನೀಟಾಗಿ ಕಟ್ ಮಾಡ್ಕೊತೀನಿ. ಈಗ ಇದು ರೆಡಿ ಆಯಿತು, ಇದು ಆರ್ಮೋಲ್ ರೆಡಿ ಆಯಿತು. ಈಗ ಏನು ಮಾಡಬೇಕು ಅಂದರೆ ನಾವು ಇಟ್ಕೊಂಡು ನೋಡಬೇಕು, ಬ್ಯಾಕು ಮತ್ತು ಫ್ರಂಟನ್ನು ಇಟ್ಕೊಂಡು ನೋಡಬೇಕಾಗತ್ತೆ. ಒಂದ್ಸಲ ಚೆಕ್ ಮಾಡೋಣ, ಎಕ್ಸ್ಟ್ರಾ ಇತ್ತು ಅಂದರೆ ಕಟ್ ಮಾಡಿ ತೆಗಿಯೋಣ. ನೋಡಿ, ಇಲ್ಲೂ ಅಷ್ಟೇನೆ ಹಾಫ್ ಇಂಚ್ ಏನು ಸ್ಟಿಚ್ ಹಾಕ್ತೀವಿ ಅದನ್ನು ನಾನಿಲ್ಲಿ ಐರನ್ ಇದನ್ನು ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಮಾಡ್ಕೊಂಬಿಟ್ಟಿದ್ದೀನಿ, ಅಬ್ಸರ್ವ್ ಮಾಡಿ. ಇದು ಹಿಂಗೆ ಬರೋದು, ಹಿಂಗೆ ಬರುತ್ತೆ, ಹಿಂಗೆ ಇಟ್ಕೊಳ್ಳೋಣ. ಇದು ಆಲ್ರೆಡಿ ನಾನೇನು ಮಾಡಿದ್ದೀನಿ ನೋಡಿ, ಇದು ಗುಂಡು ಪಿನ್ನನ್ನು ಹಾಕ್ತೀನಿ. ನೋಡ್ಕೊಬೇಕಾಗುತ್ತೆ ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಆಗ್ತಾ ಇದೆಯಾ ಅಂತ. ನೋಡಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಆಗ್ತಾ ಇದೆಯಾ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ನೋಡಿ. ಇಲ್ಲಿ ಏನು ನೋಡಿ, ಇಲ್ಲಿ ನಮ್ಮದು ಬ್ಯಾಕು ಫ್ರಂಟ್, ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಇಲ್ಲಿ ಒಂದು ಚೂರು ನೋಡಿ, ಇಲ್ಲಿ ಒಂದು ಪಾಯಿಂಟು ಮೇಲಕ್ಕಾಯ್ತು. ಇದು ನೋಡಿ, ಇಲ್ಲಿ ಜಾಸ್ತಿ ಆಯಿತು, ಒಂದು ಪಾಯಿಂಟು ಜಾಸ್ತಿ ಆಯಿತು. ಈ ಥರನೇ ಅವರು ಚೆಕ್ ಮಾಡಿ ಚೆಕ್ ಮಾಡಿ ಇದು ಮಾಡ್ತಾರೆ. ನೋಡಿ, ಒಂದು ಪಾಯಿಂಟು ನಮ್ಮದು ಬ್ಯಾಕಿಗೂ ಮತ್ತು ಫ್ರಂಟಿಗೂ ಜಾಸ್ತಿ ಹೆಚ್ಚು ಕಡಿಮೆ ಬರ್ತೈತೆ. ಮತ್ತು ಅದನ್ನು ನಾನು ಸ್ವಲ್ಪ ಟ್ರಿಮ್ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು, ನಮ್ಮದೇನು 4 ಲೇಯರ್ಗಳಿದ್ದಾವೆ. ಇಲ್ಲಿ ಆಲ್ರೆಡಿ ಸ್ಟಿಚಿಂಗ್ ಏನು ಮಾಡ್ತೀವಿ ಅದನ್ನು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಕರೆಕ್ಟಾಗಿ ಇದು ಬಂತು. ಇಷ್ಟಾದಮೇಲೆ ಏನು ಮಾಡಬೇಕು ಅಂದರೆ ಇದನ್ನ ಎತ್ತಿಡೋಣ. ಇದಾದಮೇಲೆ ತೋಳಿಂದು ಒಂದ್ಸಲ ಚೆಕ್ ಮಾಡ್ತಾರೆ. ಈಗ ಬ್ಯಾಕು ಮತ್ತು ಫ್ರಂಟು ಕರೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ತೋಳಿಂದ ಚೆಕ್ ಮಾಡ್ಕೊಳ್ಳೋಣ. ತೋಳಿಂದು ಅಷ್ಟೇನೆ, ಬ್ಯಾಕಿಂದೇ ನೋಡ್ಕೊಬೇಕಾಗುತ್ತೆ ತೋಳು. ಇಲ್ಲಿ ಈ ಥರನೇ ನಾವು ಸ್ಟಿಚ್ ಹಾಕೋದು. ಇಲ್ಲಿ ಏನು ಆಲ್ರೆಡಿ ಸ್ಟಿಚ್ ಆಗಿದೆ, ಇಲ್ಲಿಂದ ಇಟ್ಕೊಂಡೆ ಹಿಂಗೆ ಬರ್ತೀವಲ್ವಾ, ಇದನ್ನು ಕೂಡ ಹಂಗೆ ಚೆಕ್ ಮಾಡ್ತಾರೆ ಒಂದ್ಸಲ ಅವರು. ಹಿಂಗೆ ಇಟ್ಕೊಂಬನ್ನಿ, ಸಾರಿ, ಹಿಂಗೆ ಇಟ್ಕೊಂಬಂದು ಕರೆಕ್ಟಾಗಿ ಇಲ್ಲ ಅಂದರೆ ಒಂದು ಪಾಯಿಂಟ್ ಏನಾದರೂ ನೋಡಿ, ಈಗ ಹಿಂಗೆ ತಂದಾಗ ಒಂದು ಪಾಯಿಂಟ್ ಮುಂದಕ್ಕೆ ಹೋಯ್ತು, ಒಂದೇ ಒಂದು ಪಾಯಿಂಟ್ ಅಷ್ಟೇ. ನೋಡಿ, ಮ್ಯಾಚ್ ಆಗಲ್ಲ ಅಂತ ಹೇಳ್ತೀರಲ್ಲ, ನೋಡಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಇದು ಕೆಳಗಡೆ ಒಂದು ಪಾಯಿಂಟು, ಇದೊಂದು ಪಾಯಿಂಟು ಜಾಸ್ತಿ ಐತೆ. ಇದನ್ನು ನಾವೇನು ಮಾಡೋಣ, ಹೇಳಬೇಕು ಅಂದರೆ ಕರೆಕ್ಟಾಗೇ ಬರೋದು. ನಾನು ಇಲ್ಲಿ ಬಂದು ಸ್ಟ್ರೈಟ್ ತೊಗೊಂಬಿಟ್ಟಿದ್ದೀನಿ, ಹಿಂಗೆ ತೊಗೊಬೇಕಾಗಿತ್ತು ಅಷ್ಟೇ. ನೋಡಿ, ಅಲ್ಲೇನಿದೆಯೋ ಕರೆಕ್ಟಾಗಿ ಮ್ಯಾಚಿಂಗ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ಕರೆಕ್ಟಾಗಿ ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ನೋಡ್ಕೊಂಬನ್ನಿ. ನೀವು ಹೇಳ್ತಾ ಇರ್ತೀರ ಮ್ಯಾಚ್ ಆಗಲ್ಲ ಮ್ಯಾಚ್ ಆಗಲ್ಲ ಅಂತ. ನೋಡಿ, ಇದನ್ನು ನಾಚ್ ಹಾಕ್ತೀನಿ ಬೇಕು ಅಂದರೆ ಗೊತ್ತಾಗಲಿ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಇದನ್ನು ನಾಚ್ ಹಾಕಿದ್ದೀನಿ, ಇದನ್ನು ನಾಚ್ ಹಾಕಿಲ್ಲ. ನೋಡಿ, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನೀವು ಅಂತಿರ್ತೀರ ಮ್ಯಾಚ್ ಆಗಲ್ಲ, ಈ ಥರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನೀವು, ತೊಂದರೆ ಇಲ್ಲ, ಚೆಕ್ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತೈತೆ ನೋಡಿ, ಎಲ್ಲೂ ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಹೋಗಲ್ಲ. ಇದಕ್ಕೆ ನಾವು ಎಕ್ಸ್ಟ್ರಾ ಏನು ಎಕ್ಸ್ಟ್ರಾ ಬೇಕೋ ನೋಡಿ, ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತೈತೆ ತೋಳಿಂದು ಆರ್ಮೋಲು. ಈಗ ಫ್ರಂಟು ಮತ್ತು ಬ್ಯಾಕು ಕೂಡ ಕರೆಕ್ಟಾಗಿದೆ, ಮತ್ತು ತೋಳಿಂದು ಕೂಡ ಕರೆಕ್ಟಾಗಿದೆ. ಹಿಂಗೆ ಮಾಡಿದಾಗ ನೀವೇನಾಗುತ್ತೆ, ಯಾವುದೂ ಕೂಡ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಪ್ರತಿಯೊಂದು ಬ್ಲೌಸಲ್ಲೂ ಕೂಡ ನೀವು ಈ ರೀತಿ ಮ್ಯಾಚ್ ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಇದೇನಿದೆಯೋ ಇದಕ್ಕೆ ನಾನಿಲ್ಲಿ ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಮತ್ತು ಇದು ಫ್ರಂಟು ಬ್ಯಾಕು ಎಲ್ಲ ತೋರಿಸಿದ್ದೀನಿ. ಇಲ್ಲಿ ಇಷ್ಟಿರಲೇಬೇಕು ಡಾಟು, ಆ ಡಾಟ್ ಏನು ಹಿಡಿತೀವಿ ಅಷ್ಟನ್ನು ಕರೆಕ್ಟಾಗಿ ನಾನು ಹಿಡ್ದಿದ್ದೀನಿ. ಬೆಡ್ ಪಟ್ಟಿ ಅಷ್ಟೇನೆ, ಇಷ್ಟೇ ಸಾಕಾಗುತ್ತೆ ಬೆಡ್ ಪಟ್ಟಿ ನಮಗೆ ತುಂಬ. ಇಲ್ಲಿ ನೋಡಿ, ಬ್ಲೌಸ್ ಲೆಂತ್ ಬಂದು ನೋಡಿ ಇಷ್ಟಿದೆ. ಇನ್ನಿಷ್ಟಕ್ಕೆ ನಾವು ಬೆಡ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಮೇಲೆ ಶೋಲ್ಡರ್ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಇದಕ್ಕೆ ನಾವು ಕ್ಯಾನ್ವಾಸ್ ಯೂಸ್ ಮಾಡಬೇಕು. ಕ್ಯಾನ್ವಾಸ್ಗೋಸ್ಕರ ನಾನು ಇಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಇದೆಯೋ ಇದನ್ನು ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ಇವೆರಡೂ ಪೀಸ್ಗಳನ್ನು ನಾನೇನು ಮಾಡ್ತೀನಿ, ಅಟ್ಯಾಚ್ ಮಾಡ್ಕೊತೀನಿ ಕ್ಯಾನ್ವಾಸ್ ಬ್ಯಾಕ್ ಡಿಸೈನ್ಗೋಸ್ಕರ ಸರಿ ಹೋಗುತ್ತೆ. ನೋಡಿ, ಇದನ್ನು ಅಟ್ಯಾಚ್ ಮಾಡ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಬ್ಲೌಸ್ ಕಟಿಂಗ್ ತುಂಬಾ ಈಸಿ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ಆರಾಮಾಗಿ ಬ್ಲೌಸು ಕಟಿಂಗನ್ನು ನೀವು ಕಲಿಬೋದು. ನನ್ನ ವಿಡಿಯೋ ಫಾಲೋ ಮಾಡಿ ಆರಾಮಾಗಿ ನೀವು ಪ್ರತಿಯೊಂದರಲ್ಲೂ ಕೂಡ ಏನಾದರೂ ಟಿಪ್ಸ್ ಹೇಳ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಅಷ್ಟೇ ನಾನು ಕೇಳೋದು. Thank you. ಇನ್ನೊಂದು ಸಲ ಸಿಗ್ತೀನಿ ನಾನು. ಇದರ ಸ್ಟಿಚಿಂಗ್ನಲ್ಲಿ ನಾನು ತೋರಿಸ್ತೀನಿ. ಪ್ರತಿಯೊಂದರಲ್ಲೂ ನಾನು ಕರೆಕ್ಟಾಗಿ ಕಟ್ ಮಾಡಿಬಿಟ್ಟಿರ್ತೀನಿ ಅಂತ ಅಂದ್ಕೊಂಡು ನಾನು ಮಾಡ್ತಾ ಇರ್ತೀನಿ. ನೀವು ಅದನ್ನು ಈ ಥರ ತೋರಿಸ್ದಾಗ ಮಾತ್ರ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. Thank you.